ಅವ್ರ ಬಾಡೀಲಿ ಇರೋದು ಏನು ಶಕ್ತಿ ಇದೆ ಎಲ್ಲ ಇದು ಎಳೆದು ಇಟ್ಕೊಂಡಿರ್ತದೆ, ಅಯಸ್ಕಾಂತ ಥರ,
ಓಕೆ, ಅಂದರೆ ಮ್ಯಾಗ್ನೆಟ್ ಥರ.
ಮ್ಯಾಗ್ನೆಟ್ ಥರ ಕೆಲಸ ಮಾಡುತ್ತೆ. ಇದನ್ನ ಇಟ್ಕೊಂಡ್ರೆ ನೀವು ಇವಾಗ ನಿಮಗೂ ನೀವು ನೋಡ್ಬೋದು, ಇದನ್ನ ಇಟ್ಕೊಂಡ್ರೆ ನೆಮ್ಮದಿ ತೇಲಿಸ್ತತೆ ನನಗೆ.
ಹ್ಞೂ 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 ಅಂದರೆ ಇದರಲ್ಲಿ ಏನೋ ಒಂದು ಶಕ್ತಿ ಇದೆ.
ಆ ಥರ ಶಕ್ತಿ ಇದೆ ತುಂಬಾ.
ಹ್ಞೂ ಹ್ಞೂ ಸೊ ಆ ಶಕ್ತಿ ಬಂದು ನೆಗೆಟಿವ್ ಶಕ್ತಿನ ಎತ್ಕೊತದೆ.
ಅದಕ್ಕೇನು ಬೇಕೋ ಅದನ್ನು ಮಂತ್ರಶಕ್ತಿ ತುಂಬಿರ್ತೀವಿ ಇದಕ್ಕೆ.
ಹ್ಞೂ ಹ್ಞೂ ಓಕೆ ಓಕೆ.
ಅಲ್ಲಿ ಅವ್ರ ಬಾಡೀಲಿ ಏನು ಚೇಂಜಸ್ ಇರುತ್ತೆ, ಯಾವ್ದು ಬೇಡ ಅದು ಇದು ಎಳೆಂಗೆ ಮಾಡಿರ್ತೀವಿ ನಾವು.
ಹ್ಞೂ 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 ಬಟ್ ಇದು ಈಕ್ವಲ್ ಆಗಿ ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ.
ಹಾಂ ಹಾಂ, ಸಮಸ್ಯೆ ಇದೆ ಅದನ್ನು ಅಷ್ಟು ತುಂಬಬೇಕು.
ಏನು ಸಮಸ್ಯೆ ಐತೆ ಅದಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಎತ್ಕೊಳ್ಳೋಕೆ ಏನು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊತೀರ.
ಅಷ್ಟನ್ನು ಮಾಡಿದ್ರೆ ಮಾತ್ರ ಅಲ್ಲಿ ವರ್ಕ್ ಆಗುತ್ತೆ. ಎಲ್ಲ ಥರ ಮಾಡಿಬಿಟ್ರೆ ಏನೂ ವರ್ಕ್ ಆಗಲ್ಲ,
ಸೊ ಇದು ಎಲ್ಲರಿಗೂ ಸಮಾನವಾಗಿ ಕೊಡೋಕ್ಕಾಗಲ್ಲ.
ಕೊಡೋಕ್ಕಾಗಲ್ಲ. ಅಂದರೆ ಅವ್ರವ್ರು ಏನು ಅವ್ರಿಗೇನು ಬೇಕು ಅದನ್ನು ಅಲ್ಲಿ ಮಾಡಿಕೊಡ್ಬೋದು.
ಹ್ಞೂ ಹ್ಞೂ ಸೊ ಇದೊಂಥರ ಒಂದು ಪ್ರೋಗ್ರಾಮ್ ಥರ.
ಪ್ರೋಗ್ರಾಮ್ ಫಿಕ್ಸ್ ಮಾಡೋದು.
ಸೊ <laughs>
ನಾಡಿಲಿ ಶಕ್ತಿಲಿ ಬೆಳಗ್ಗೆ ಸಾಯಂಕಾಲ ಈ ಥರ ಆಕರ್ಷಣೆ ಶಕ್ತಿ ನೆಗೆಟಿವ್ ಆಗಿ ಇಳಿತಾ ಇದೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಆ ಡೇ ಅದಕ್ಕೆ ಆಪೋಸಿಟ್ ಇಲ್ಲಿ ಮಾಡಿಬಿಟ್ಟು ಕೊಟ್ಟರೆ ಅವ್ರ ಕೈಗೆ ಅವ್ರ ಬಾಡೀಲಿ ಇರೋದೆಲ್ಲ ಅದೇ ಶೇಖರಣೆ ಮಾಡ್ಕೊಳುತ್ತೆ.
ಹ್ಞೂ ಸೊ ಅವರು ಅವ್ರ ಪಕ್ಕದಲ್ಲಿ ಮಲಗಬೇಕಾದ್ರೆ ಇಟ್ಕೊಂಡು ಮಲಗಬೇಕು ಅಷ್ಟೇ.
ಇಟ್ಕೊಬೇಕು. ಹಾಂ ಹೌದು, ಅವ್ರ ಮನೇಲಿ ಅವ್ರ ಪಕ್ಕದಲ್ಲಿ ಎಲ್ಲದಕ್ಕೂ ಕೊಟ್ಟಿರ್ತೀವಿ. ಅದು ಇಕ್ಕೊಂಡಾಗ ಏನಾಗುತ್ತೆ, ಎಲ್ಲೆಲ್ಲಿ ಇರ್ತವೆ ಎಲ್ಲ ಅದರೊಳಗೆ ಬಂದು ಸೇರ್ಕೊಳುತ್ತೆ.
ಹ್ಞೂ ಹ್ಞೂ ಸೊ ಇದು ಲೋಡ್ ಮಾಡ್ಕೊತದೆ.
ಇದು ಲೋಡ್ ಮಾಡ್ಕೊಳುತ್ತೆ.
ಹ್ಞೂ
ಲೋಡ್ ಮಾಡ್ಕೊಂಡಾಗ ಅದನ್ನು ತಗೊಂಡಾಗ ಏನು ಮಾಡಬೇಕು ಮಾಡ್ತೀವಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ. ಸೊ naveen ಅವರೇ, ನೀವು ಒಂದು ವಿಡಿಯೋ ತೋರಿಸಿರಿ, ಫೋಟೋ ತೋರಿಸಿರಿ ನನಗೆ.
ಹ್ಞೂ
ಸೊ ಅದ್ರ ಬಗ್ಗೆನೇ ಮಾತಾಡಿಸ್ತೀನಿ.
ಹ್ಞೂ
ಈಗ ಒಬ್ಬರು ಮನೆಯಲ್ಲಿ ಅವರು ಗಂಡನೇ ಹೆಂಡ್ತಿಗೆ ಎಫೆಕ್ಟ್ ಮಾಡಿದ್ದಿದ್ದು, ಕೆಲವೊಂದು ಪ್ರಯೋಗಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಭಸ್ಮ, ಕೆಲವೊಂದು ಮೂಲಿಕೆಗಳು, ಪೌಡ್ರು, ಡಸ್ಟ್ ಥರ ಪುಡಿ ಪುಡಿ, ಸೊ ಅಂಥವುಗಳನ್ನೆಲ್ಲ ಕಲೆಕ್ಟ್ ಮಾಡಿ ಸೊ ಏನೋ ಒಂದು ನಡೀತಾ ಇತ್ತು ಮನೆಯಲ್ಲಿ.
ಹ್ಞೂ ಹ್ಞೂ ಹೌದು. ಹ್ಞೂ
ಬಟ್ ಅದ್ರದ್ದು ಫೋಟೋನ ಹೇಗೋ ನೀವು ಕಲೆಕ್ಟ್ ಮಾಡಿದ್ದೀರ, ಕಳಿಸಿರೋದಲ್ವ?
ಹ್ಞೂ ನಮಗೆ ಕಲಿಸಿರೋದು ಅವರು, ನೋಡಿ ಈ ಥರ ಇದೆ ನನಗೆ ಅಂತ.
ಸೊ ಅದನ್ನು ನಮ್ಮ ವೀಕ್ಷಕರಿಗೆ ಅದು ಯಾವ ಥರದ್ದು ವಿಚಾರ ಅಂತ ತಿಳಿಸಿ, ಮತ್ತು ಯಾವ ಥರದ್ದು ತೊಂದರೆ ಆ ಮನೆಯಲ್ಲಿ ಕ್ರಿಯೇಟ್ ಆಗಿತ್ತು, ಬಟ್ ಅದನ್ನು ಇದು ಇಂಥದ್ದೇ ಅಂತ ನಿಮಗೆ ಪತ್ತೆ ಮಾಡ್ಕೊಂಡಿದ್ದೀರ, ಮತ್ತು ನೀವು ಹೆಂಗೆ ಪತ್ತೆ ಮಾಡ್ಕೊಂಡ್ರೆ ಅನ್ನೋದನ್ನು ತಿಳಿಸಿ.
ಹ್ಞೂ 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 ಅದು ಫಸ್ಟ್ ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಅವ್ರಿಗೆ ಅವ್ರ ಪ್ರಾಬ್ಲಮ್ ಹೇಳ್ತಾ ಹೋಯ್ತಾ ಇದ್ರು.
ಹ್ಞೂ
ನಮ್ಗೆ ಫೋನ್ ಮಾಡಿದಾರೆಲ್ಲ ಇದೇ ಥರ ಮಾಡೋದು. ಮೊದಲು ಅವ್ರಿಗೇನು ಬಾಧೆಗಳಾಯ್ತವೆ ಅವನ್ನ ಹೇಳ್ತಾರೆ.
ಹ್ಞೂ ಹ್ಞೂ
ಒಂದು ಮಲ್ಕೊಂಡು ಎದ್ದಾಗ ಫುಲ್ಲೆಲ್ಲ ಹಿಂಗೆ ಕೈ ಕಾಲೆಲ್ಲ ಈ ಸೇತ್ಕೊಂಬಿಟ್ಟಿರ್ತವೆ, ಜಾಯಿಂಟ್ಸು ಕೈಯೆಲ್ಲ ಫುಲ್ಲು ಬಾಡಿ ಕೋಲ್ಡ್ ಆಗಿರ್ತದೆ.
ಜಾಯಿಂಟ್ಸ್. ಹ್ಞೂ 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 ಹ್ಞೂ
ಎಷ್ಟೇ ಬಿಸಿದ್ರೂ ತಣ್ಣಗಿರ್ತದೆ, ಬೈಲಾಗ್ತಾ ಇರ್ತದೆ ಒಳಗಡೆ ಎನರ್ಜಿ.
ಹ್ಞೂ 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 ಹ್ಞೂ
ನಾವು ಬೇಸಿಗೆ ಕಾಲದಲ್ಲಿ ಆಚೆ ಕಡೆಗೆ ಹೋದಾಗ ಹೆಂಗೆ ಸುಸ್ತಾಗುತ್ತೆ ಆ ಥರ
ಸೊ ಟಯರ್ಡ್ನೆಸ್ ಬರುತ್ತೆ.
ನೀರು ಇಲ್ದಂಗೆ ಆಗೋದು ಒಳಗಡೆ ಡ್ರೈ ಥರ ಆದಾಗ.
ಹ್ಞೂ ಡ್ರೈ ಆಗೋದು. ಹ್ಞೂ
ಮತ್ತೆ ಇದು ಹಾಸ್ಪಿಟ್ಲಿಗೆಲ್ಲ ತೋರ್ಸೋರೆ, ಎಲ್ಲ ಕಡೆ ಸುತ್ತೋರೆ, ಏನು ಅಂತ ಗೊತ್ತಾಯಿಲ್ಲ.
ಹ್ಞೂ ಹ್ಞೂ
ಸ್ವಂತ ಅವ್ರ ಗಂಡನೇ ಮಾಡಿರೋದು. ಇವ್ರ ಮೇಲೆ ಅನುಮಾನ ಬಿದ್ದು, ಅಂದರೆ ಈ ಹುಡುಗಿ ಏನೋ ಬೇರೆ ಎಲ್ಲ ಇಕ್ಕೊಂಬಿಟ್ಟಿದ್ದಾರೆ, ಇಂಥ ತುಂಬ ಕೇಸ್ಗಳು ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಇದರಲ್ಲಿ ಕ್ರಿಟಿಕಲ್ ಕೇಸ್ ಮಾತ್ರ ಹೇಳ್ತಾ ಇದ್ದೀನಿ ನಾನು.
ಓಕೆ. ಹ್ಞೂ ಹ್ಞೂ
ಇನ್ನೂ ಒಂದು 2-3 ಸ್ಟೋರಿಗಳಿದ್ದಾವೆ, ಹೇಳ್ತಾ ಹೋದರೆ ತುಂಬಾ ಇದ್ದಾವೆ.
ಹ್ಞೂ
ಇವ್ರು ಏನು ಇವರು ಆ ಹುಡುಗಿ ಏನದೇ ಬೈದ್ಬಿಟ್ಟದೆ ಗಂಡಂಗೆ ಚೆನ್ನಾಗಿ, ನೀನು ನೋಡಿದ್ಯಾ?
ಹ್ಞೂ ಹ್ಞೂ ಹೆಂಗೆ ಗೊತ್ತಾಯಿತು ಆ ಹುಡುಗಿಗೆ, ಹೆಂಗೆ ಗೊತ್ತಾಯಿತು ಇದು ಪ್ರಯೋಗ ಅಂತ?
ಇದು ಸಿಕ್ಕಿರೋದು ಅವ್ರಿಗೆ, ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಸಿಕ್ಕಿರೋದು ಅವ್ರ ಬೆಡ್ರೂಮಲ್ಲಿ.
ಹಾಂ, ಹೆಂಗೆ? ಓಕೆ. ಹ್ಞೂ ಹ್ಞೂ ಹ್ಞೂ
ಸಿಕ್ಕಿದಾಗ ಇವ್ರು ಫೋಟೋ ಹೊಡೆದು ಕಳಿಸಿದ್ರು ನನಗೆ.
ಹಾಂ
ನಾನು ಹೇಳಿದೆ ಒಂದು ಸಲ ಮನೆಯೆಲ್ಲ ಚೆಕ್ ಮಾಡ್ಕೊಳ್ಳಿ, ನಿಮ್ಗೇನೋ ಸಿಕ್ಕರೆ ನನಗೆ ಫೋಟೋ ಕಳಿಸಿ ಅಂತ.
ಹ್ಞೂ ಹ್ಞೂ
ಯಾವಾಗ ಈ ಥರ ಅಮಾಸೆ ಪಡಂಗೆ ಅವ್ರಿಗೆ ಜಾಸ್ತಿ ಆಯ್ತಾ ಹೋಯ್ತು, ಮಲ್ಕೊಂಡಾಗ ನೆಗೆಟಿವ್ಗಳೆಲ್ಲ ಬರೋದು, ಹಿಂದ್ಗಡೆ ಕಾಣಿಸುತ್ತೆ ಅವ್ರಿಗೆ ನೆಗೆಟಿವ್ ಬರೋದು. ಒಂದು ಹುಡುಗ ಬಂದು ಸೆಕ್ಸ್ ಮಾಡೋ ಥರ ಹುಡುಗಿಗೆ.
ಅನುಭವಕ್ಕೆ ಬರುತ್ತೆ. ಹಾಂ, ಆ ಹುಡುಗಿಗೆ.
ಹಾಂ, ಅದು ಬಂದು ಹುಡುಗ ಬಂದು ಅವ್ನು ಮಾತಾಡ್ಸಿದಾಗ ಅವನೇನು ಹೇಳ್ದ, ನಾನು ಆಕ್ಸಿಡೆಂಟಾಗಿ ಸತ್ತೋಗಿದ್ದೆ, ಯಾರೋ ಒಬ್ಬರು ಬೇರೆ ಜನಾಂಗದವ್ರು ಮಾಡಿರೋದು ಇದು,
ಹ್ಞೂ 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 ಸೊ ಬೇಡ ಆ ಹುಡುಗಿಗೆ, ಬಟ್ಟು ಏನೋ ಒಂದು ಆತ್ಮ ನನ್ನ ಜೊತೆ ಬರ್ತಾ ಇದೆ ಇಲ್ಲಿ ಹಿಂದೆ ಅನ್ನೋ ಫೀಲಿಂಗಲ್ಲಿ ಅನುಭವ ಆಗೈತೆ.
ಅವ್ರ ಹೆಸ್ರು ಏನು ಬೇಡ ನಮಗೆ. ಬಂದು ಹಿಂದ್ಗಡೆ ಇರೋದು ಅವ್ರಿಗೆ ಫೀಲಿಂಗ್ ಆಗುತ್ತೆ, ಅನುಭವ ಆಗುತ್ತೆ. ಮತ್ತು ಮಲ್ಕೊಂಡಾಗ ಅದಕ್ಕೆ ಬಂದು ಸೆಕ್ಸ್ ಮಾಡೋ ಥರ ಅನುಭವ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಾಡೀಲಿ ಏನೂ ಎನರ್ಜಿ ಇರಲ್ಲ, ಫುಲ್ಲು ಸುಸ್ತು, ಒಂದು ಕೆಲಸ ಮಾಡೋಕ್ಕಾಗಲ್ಲ ಅವ್ರ ಕೈಲಿ.
ಟಯರ್ಡ್ ಆಗ್ತಾರೆ. ಹ್ಞೂ
ಆ ಥರ ಅವ್ನು ಯಾರೋ ಮಾಡಿಕೊಟ್ಟನೆ ಪುಣ್ಯಾತ್ಮ, ಆ ಥರ ವಿಷಚೂರ್ಣ ಪ್ರಯೋಗ ಮಾಡಬಾರ್ದು.
ಹ್ಞೂ
ಆ್ಯಕ್ಚುಲಿ ಇವೆಲ್ಲ ಸೀಕ್ರೆಟಾಗಿ ಮಾಡ್ತಾರೆ
ಹ್ಞೂ ಹ್ಞೂ ಸೊ ಯಾವ ಪ್ರಯೋಗ ಅಂತ ಕರೀತೀರ ನೀವು ಇದನ್ನು?
ಎಲ್ಲ. ಒಂದು ಮೂರು ಟೈಮ್ ಪ್ರಯೋಗ ಮಾಡಿದ್ದಾರೆ ಅವ್ರ ಮೇಲೆ ಊಟದಲ್ಲಿ ಕಳಿಸಿರೋದು
ಹಾಂ, ಏನು ವಿಷಚೂರ್ಣ ಪ್ರಯೋಗನ ಇದು?
ವಿಷಚೂರ್ಣ ಪ್ರಯೋಗ. ಒಂದು ವಿಷ ಇದೆ, ಒಂದು ಮೂಲಿಕೆ ಇದೆ, ಒಂದು ಚಿತಾಭಸ್ಮ ಇದೆ.
ಹಾಂ ಹಾಂ, ಅದರಲ್ಲಿ ಆ ಫೋಟೋದಲ್ಲಿ ಇರೋದ್ರಲ್ಲಿ.
ಹಾಂ, ಫೋಟೋದಲ್ಲಿ ತೋರಿಸಿದ್ನಲ್ಲ ನಾನು, ಅದರಲ್ಲಿ ಅವೆರಡು ಫುಲ್ ಮಿಕ್ಸ್ ಮಾಡಿಬಿಟ್ಟು ಅವರು ಊಟದಲ್ಲಿ ಹಾಕಿ ತಿನ್ನಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮಂತ್ರ ಪ್ರಯೋಗ ಆಗಿರಲ್ಲ, ತಾಂತ್ರಿಕ ಅಷ್ಟೇ ಇದು, ತಂತ್ರಕ್ರಿಯೆ.
ಹ್ಞೂ ಹ್ಞೂ
ಇಲ್ಲಿ ಹಾಕ್ತಾನೂ ಸಿಗಾಕಣಲ್ಲ, ಕೊಟ್ಟನೂ ಸಿಗಾಕಣಲ್ಲ, ಇವರಲ್ಲೇ ಉದ್ಭವ ಮಾಡುವಂಥದ್ದು ಶಕ್ತಿನ, ಕೆಟ್ಟ ಶಕ್ತಿನ.
ಹ್ಞೂ ಹ್ಞೂ ಓಕೆ. ಸೊ ಅವ್ರಿಗೆ ತೊಂದರೆ ಆಗುತ್ತೆ.
ಯಾರು ತಿಂತಾರೆ ಅವ್ರಿಗೆ ತೊಂದರೆ ಆಗೇ ಆಗುತ್ತೆ.
ಹ್ಞೂ ಹ್ಞೂ
ವಿಶುದ್ಧ ಚಕ್ರ ಮೊದಲು ಡ್ಯಾಮೇಜ್ ಆಗುತ್ತೆ, ಹೃದಯ ಚಕ್ರ ಡ್ಯಾಮೇಜ್ ಆದರೆ ಮುಗೀತು ಮನುಷ್ಯನ ಕತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೂಕ್ಷ್ಮ ನಾಡಿ ಎರಡು ನಾಡಿ ಇದೆಯಲ್ಲ, ಅವು ಡ್ಯಾಮೇಜ್ ಆಯ್ತದೆ, ಬೆನ್ನಿಂದ ಬಂದು ಕಚ್ಕೊಂಡ್ಬಿಡ್ತವೆ ಪೇತಗಳು.
ಹ್ಞೂ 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 ಸೊ ಈಗ ಆ ಹುಡುಗಿಗೆ ಬಂದು ಒಂದು ಅಡ್ಡ ಒಂದು ಭಸ್ಮ, ಆ ಹುಡುಗಂದು ಭಸ್ಮ ಅಂತನೋ ಏನೋ ನೀವು ಅದರಲ್ಲಿ ಇರೋದ್ರಲ್ಲಿ ಹೇಳಿದ್ದು, ಅದೇ ಭಸ್ಮಕ್ಕೆ ಸಂಬಂಧಪಟ್ಟಿರೋ ಹುಡುಗಂದು ಆತ್ಮ ಬಂದಿರೋದಾ?
ಚಿತಾಭಸ್ಮ. ಹೌದು, ಆ ಹುಡುಗ ಏನು ಸತ್ತೋಗಿದ್ನಲ್ಲ ಆಕ್ಸಿಡೆಂಟಾಗಿ, ಅವನಿನ್ನ ಒಂದು 18 ಇಯರ್ಸು ಏಜ್ ಇರೋದು.
ಹಾಂ ಹಾಂ ಹಾಂ, ಇನ್ನೂ ಏಜ್ ಚಿಕ್ಕ ಏಜ್. ಹ್ಞೂ
ಸತ್ತೋಗಿರೋ ಕಲೆಕ್ಟ್ ಮಾಡಿರ್ತಾರೆ ಅವ್ರು ಯಾವುದೋ ಟೈಮಲ್ಲಿ ಅವರು ನೋಡ್ಕೊಂಡು.
ಹ್ಞೂ
ಅದು ಕೊಟ್ಟಾಗ ಏನಾಗುತ್ತೆ, ಅದ್ರ ಹಿಂದೆ ಎಲ್ಲ ಆಕರ್ಷಣೆ ಆಗಿ ಬರ್ತಾ ಇರ್ತದೆ.
ಹ್ಞೂ ಸೊ ಈ ಒಂದು ಕೇಸ್ನ ಹೆಂಗೆ ನೀವು ಇದು ಇಂಥದ್ದೇ ಅಂತ ಪತ್ತೆ ಮಾಡ್ಕೊಂಡ್ರಿ?
ಅಂಜನದಲ್ಲಿ ಮೊದಲು ನೋಡ್ಕೊಂಡು, ಆಮೇಲೆ ಆ ಪೇದ ಶಕ್ತಿ ಇತ್ತಲ್ಲ ಅದನ್ನು ಮಾತಾಡ್ಸಿದಾಗ ಅವರು ಅದು ತೋರಿಸಿದ್ದು, ಇವ್ರ ಗಂಡನ.
ಹ್ಞೂ ಹ್ಞೂ ನೀವು ಆ ಹುಡುಗನ ಮಾತಾಡ್ಸಿದ್ರ, ಆ ಆತ್ಮನ ಮಾತಾಡ್ಸಿದ್ರ?
ಹಾಂ, ಅದೇ ನಮ್ಮ ಗೌತಮ ಇದ್ದಾನಲ್ಲ, ಅವನ ಕೈಲಿ ಮಾತಾಡ್ಸಿದ್ದು.
ಹ್ಞೂ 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 ಹ್ಞೂ
ಇನ್ನೊಬ್ಬರು ಇದ್ದಾರೆ ತುಂಬ ಜನ ಹುಡುಗರು, ಅವ್ರ ಕೈಲಿ ಏನು ಮಾಡ, ಇವನು ಹೇಗಿದ್ರು ಮಶಾಣ ಸಿದ್ಧಿ ಮಾಡಿದ್ದಾನೆ, ಅವನ ಕೈಲಿ ಮಾತಾಡ್ಸಾಗ ಹಿಡಿದು ಅವನು ತೋರಿಸಿದ್ದೆ ಎಲ್ಲನೂ ಒಂದು ಕಡೆಯಿಂದ,
ಹ್ಞೂ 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 ಸೊ ಹಿಂಗೆ ಇದೇ ಹಿಂಗೆ ಇಂಥ ಹಿಂಗೆ ಸತ್ತಿದ್ರು ಅಂತ ಡೀಟೇಲು.
ಈ ಥರ ಮಾಡಿ ನಾನು ಈ ಥರ ಬಂದಿದ್ದು ಅಂತ, ಹೆಂಗೆ ಬಂದೆ ಅಂತ ತೋರಿಸಿದಾಗ ಅವನು ತೋರಿಸಿದ್ದು, ಅವ್ರ ಯಜಮಾನ್ ಮಖ ತೋರಿಸಿದ್ದು.
ಸೊ ಯಜಮಾನ್ ಮುಖಾಂತರ ಅವ್ರ ಮುಖಾಂತರನೇ ಇಲ್ಲಿಗೆ ತೊಗೊಂಬಂದು ಮನೆ ಬಿಟ್ಟವ್ರೆ.
ಹಾಂ, ಮಖ ತೋರಿಸಿದಾಗ ಆ ಹುಡುಗಿ ಕೇಳಿದೆ ನಾನು, ಏನಕ್ಕೆ ಈ ಥರ ನಿಮ್ಮ ಯಜಮಾನ್ರು ಬರ್ತಾರೆ ಅಂದಾಗ ಆ ಹುಡುಗಿ ಆಮೇಲೆ ಬಾಯ್ಬಿಟ್ಟಿದ್ದು, ನಾನು ಬೇರೆ ಜೊತೆ ಇದ್ದೀನಿ ಅಂದ್ಬಿಟ್ಟು ಜಗಳ ಮಾಡ್ತಾರೆ ಯಾವಾಗ್ಲೂ ಅಂತ.
ಹ್ಞೂ ಹ್ಞೂ ಸೊ ಇದು ಹಾಂ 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 ಅಂದರೆ ಈಗ ಅದ್ರ ಉದ್ದೇಶ ಫೈನಲ್ ಏನಾಗಿತ್ತು?
ಬೆಡ್ ರೆಸ್ಟ್ ಕೊಡೋಕ್ಕೆ ಮಾಡಿರೋದು. ಫೈನಲು ಬೆಡ್ ರೆಸ್ಟ್ ಕೊಡೋಕ್ಕೆ, ಅಂದರೆ ಹುಡುಗಿ ಮಲ್ಕೊಂಬಿಡ್ಬೇಕು ಅವಳು.
ಹಾಂ, ಅಂದರೆ ಆಕ್ಟಿವ್ ಇಲ್ದಂಗೆ, ಮೈಯಲ್ಲಿ ಶಕ್ತಿ ಇಲ್ದಂಗೆ, ಸೊ ಬೆಡ್ ರಿಟರ್ನ್ ಆಗಬೇಕು.
ಹ್ಞೂ ಹೌದು,
ಅದಕ್ಕೆ ಏನು ಬೇಕೋ ಆ ಥರದ್ದೊಂದು ತಯಾರಿ ಆಗ್ತಾಯಿತ್ತು ಇಲ್ಲಿ.
ಆ ಥರ ಮಾಡಿದ್ದಾರೆ. ಇವೆಲ್ಲ ಕಮ್ಮಿ ದುಡ್ಡಿಗೆ ಮಾಡ್ತಾ ಈ ಥರ ಎಲ್ಲ ಮಾಡಬಾರ್ದು ಆ್ಯಕ್ಚುಲಿ.
ಹ್ಞೂ
ಒಂದು ಸತಿ ಮಾಡಿದ್ರೆ ತೆಗಿಯೋದು ತುಂಬ ಕಷ್ಟ.
ಹ್ಞೂ ಹ್ಞೂ ಸೊ ಯಾವ ರೀತಿ ಅದನ್ನು ಆಮೇಲೆ ಕ್ಲಿಯರ್ ಮಾಡಿಕೊಟ್ರಿ?
ಅದೇ ಇವಾಗ ಅದನ್ನು ಮಾಡೋಕ್ಕೆ ಇವಾಗ ಅದಕ್ಕೆ ಆ ಡೆಡ್ ಆಪೋಸಿಟು ನಾವೊಂದು ಶಕ್ತಿ ತುಂಬ್ಕೊಳಿಸ್ತೀವಿ.
ಹ್ಞೂ ಏನಿದು?
ಇದೊಂದು ಪಾಸಿಟಿವ್ ಎನರ್ಜಿ ಇದರಲ್ಲಿ.
ಹ್ಞೂ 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 ಕುಡಿಕೆ, ಮಾಮೂಲಿ ಕುಡಿಕೆ ಮಣ್ಣಿಂದು.
ಹಾಂ, ಕುಡಿಕೆ ಒಳಗೆ ಒಂದು ನಮ್ಮ ಒಂದು ದೈವಶಕ್ತಿ ಇದೆ, ಅದಕ್ಕೆ ಆಹ್ವಾನ ಮಾಡಿ ಅದನ್ನು ಅದರಲ್ಲಿ ಕೇಳ್ತೀವಿ, ಯಾರು ಶಕ್ತಿ ತುಂಬಿಕೊಡ್ತೀರಾ ಅಂತ.
ಹ್ಞೂ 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 ಹ್ಞೂ
ಅವ್ರು ಬಂದು ಒಂದು ವಸ್ತು ತೋರಿಸ್ತಾರೆ, ಅದರಲ್ಲಿ ಆ ಶಕ್ತಿ ಇರುತ್ತೆ. ಹುಡುಕ್ಬೇಕು ನಾವು ಕಾಡಲ್ಲಿ, ಅದಕ್ಕೆ ಬೇರೆ ಹುಡುಗರು ಇದ್ದಾರೆ.
ಹ್ಞೂ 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 ಸೊ ಇದರಲ್ಲಿ ಎಲ್ಲೋ ಶಕ್ತಿ ತುಂಬಿಸಿ ಇದನ್ನು ಅವ್ರಿಗೆ ಅವ್ರ ಮನೇಲಿ ಕೊಡ್ತೀರಾ?
ಇದನ್ನು ಹುಡುಗಿ ಹತ್ರ ಕೊಟ್ಟಿರ್ತೀನಿ ನಾನು. ಇನ್ನೊಂದು ಬರುತ್ತೆ ಡಮರ್ಗು ಥರ, ಅದನ್ನು ಅಷ್ಟೇ.
ಹ್ಞೂ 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 ಹ್ಞೂ
ಅವ್ರ ತಲೆದಶೆಯಲ್ಲಿ ಇಕ್ಕೊಂಡು ಮಲ್ಕೊಂಡಾಗ ಏನಾಗುತ್ತೆ, ಇವ್ರ ಬಾಡಿಲಿರುವಂಥ ಶಕ್ತಿ ಎಲ್ಲ ಇದು ಎಳ್ಕೊಳುತ್ತೆ.
ಹ್ಞೂ ಅದು ಯಾವುದೇ ನೆಗೆಟಿವ್ ಇವರಲ್ಲಿದ್ದರೂ ಅದು ಎತ್ಕೊತದೆ.
ಹಾಂ, ಇದು ಎಳೀತದೆ ಅಯಸ್ಕಾಂತ ಥರ.
ಇವ್ರ ಮೈಯಿಂದ ಎಳ್ಕೊಂಡು ಇಲ್ಲಿಗೆ ಇದು ತುಂಬ್ಕೊತದೆ.
ಇದು ಫುಲ್ ಆಗುತ್ತೆ. ಫುಲ್ ಆದಾಗ ಒಬ್ಬೊಬ್ರಿಗೆ ಕಪ್ಪಗಾಗುತ್ತೆ, ಇದು ಫುಲ್ಲು ಚೇಂಜ್ ಆಗುತ್ತೆ.
ಓಕೆ, ಚೇಂಜ್ ಆಗುತ್ತೆ ಬಣ್ಣ.
ನಾವು ಅರ್ಶಿಣ ಸಾವಿರ ಇರ್ತೀವಿ, ಅರ್ಶಿಣ ಕುಂಕುಮ ಅಮ್ಮಂದು, ಇದು ಬೂಷ್ಣು ಬಂದಿರೋ ಥರ ಆಗ್ಬಿಡುತ್ತೆ ಕಪ್ಪುಗೆ.
ಹಾಂ ಹಾಂ ಓಕೆ ಓಕೆ ಹ್ಞೂ.
ಆಮೇಲೆ ಇದನ್ನು ತಗೊಂಡೋಗಿ ತಿರ್ಗಾ ಮತ್ತೆ ಇದಕ್ಕೆ ಇನ್ನೊಂದು ಪ್ರಯೋಗ ಮಾಡಬೇಕು, ಅದನ್ನು ಬಂಧನ ಮಾಡಬೇಕು ಮತ್ತೆ ಎಲ್ಲೋ ಹೋಗ್ದಂಗೆ.
ಸೊ ಮತ್ತೆ ಇದನ್ನು ನೀವು ಕಲೆಕ್ಟ್ ಮಾಡ್ತೀರಾ?
ಹಾಂ, ಯಾರು ಕೊಟ್ಟಿರ್ತೀವಿ ಇಷ್ಟು ದಿವಸ, ಒಂದು 21 days 48 ಡೇಸುವರೆಗೂ ತಿರ್ಗಾ ಕಲೆಕ್ಟ್ ಮಾಡಿದಾಗ ಅವ್ರ ಬಾಡೀಲಿ ಇರೋದು ಏನು ಶಕ್ತಿ ಇದೆ ಎಲ್ಲ ಇದು ಎಳೆದು ಇಟ್ಕೊಂಡಿರ್ತದೆ, ಅಯಸ್ಕಾಂತ ಥರ
ಯಾರಿಗೆ ಕೊಟ್ಟಿರ್ತೀರೋ, ಎಷ್ಟು ದಿವಸ ಆದಮೇಲೆ ಕಲೆಕ್ಟ್ ಮಾಡ್ತೀರಾ? ಹ್ಞೂ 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 ಓಕೆ, ಅಂದರೆ ಮ್ಯಾಗ್ನೆಟ್ ಥರ.
ಮ್ಯಾಗ್ನೆಟ್ ಥರ ಕೆಲಸ ಮಾಡುತ್ತೆ. ಇದನ್ನ ಇಟ್ಕೊಂಡ್ರೆ ನೀವು ಇವಾಗ ನಿಮಗೂ ನೀವು ನೋಡ್ಬೋದು, ಇದನ್ನ ಇಟ್ಕೊಂಡ್ರೆ ನೆಮ್ಮದಿ ತೇಲಿಸ್ತತೆ ನನಗೆ, ಆ ಥರ ಶಕ್ತಿ ಇದೆ ತುಂಬಾ.
ಹ್ಞೂ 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 ಅಂದರೆ ಇದರಲ್ಲಿ ಏನೋ ಒಂದು ಶಕ್ತಿ ಇದೆ. ಹ್ಞೂ ಹ್ಞೂ ಸೊ ಆ ಶಕ್ತಿ ಬಂದು ನೆಗೆಟಿವ್ ಶಕ್ತಿನ ಎತ್ಕೊತದೆ.
ಅದಕ್ಕೇನು ಬೇಕೋ ಅದನ್ನು ಮಂತ್ರಶಕ್ತಿ ತುಂಬಿರ್ತೀವಿ ಇದಕ್ಕೆ.
ಹ್ಞೂ ಹ್ಞೂ ಓಕೆ ಓಕೆ.
ಅಲ್ಲಿ ಅವ್ರ ಬಾಡೀಲಿ ಏನು ಚೇಂಜಸ್ ಇರುತ್ತೆ, ಯಾವ್ದು ಬೇಡ ಅದು ಇದು ಎಳೆಂಗೆ ಮಾಡಿರ್ತೀವಿ ನಾವು.
ಹ್ಞೂ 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 ಬಟ್ ಇದು ಈಕ್ವಲ್ ಆಗಿ ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ.
ಹಾಂ ಹಾಂ, ಸಮಸ್ಯೆ ಇದೆ ಅದನ್ನಷ್ಟು ತುಂಬಬೇಕು.
ಏನು ಸಮಸ್ಯೆ ಐತೆ ಅದಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಎತ್ಕೊಳ್ಳೋಕೆ ಏನು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊತೀರ.
ಅಷ್ಟನ್ನು ಮಾಡಿದ್ರೆ ಮಾತ್ರ ಅಲ್ಲಿ ವರ್ಕ್ ಆಗುತ್ತೆ. ಎಲ್ಲ ಥರ ಮಾಡಿಬಿಟ್ರೆ ಏನೂ ವರ್ಕ್ ಆಗಲ್ಲ,
ಸೊ ಇದು ಎಲ್ಲರಿಗೂ ಸಮಾನವಾಗಿ ಕೊಡೋಕ್ಕಾಗಲ್ಲ.
ಕೊಡೋಕ್ಕಾಗಲ್ಲ. ಅಂದರೆ ಅವ್ರವ್ರು ಏನು ಅವ್ರಿಗೇನು ಬೇಕು ಅದನ್ನು ಅಲ್ಲಿ ಮಾಡಿಕೊಡ್ಬೋದು.
ಹ್ಞೂ ಹ್ಞೂ ಸೊ ಇದೊಂಥರ ಒಂದು ಪ್ರೋಗ್ರಾಮ್ ಥರ.
ಪ್ರೋಗ್ರಾಮ್ ಫಿಕ್ಸ್ ಮಾಡೋದು.
<laughs> ಸೊ ಯಾವ ರೀತಿ ಬೇಕೋ ಆ ಥರ.
ಇವಾಗ ಇವ್ರಿಗೆ ಬಾಡೀಲಿ ಈ ಥರ ನಾಡಿಲಿ ಶಕ್ತಿಲಿ ಬೆಳಗ್ಗೆ ಸಾಯಂಕಾಲ ಈ ಥರ ಆಕರ್ಷಣೆ ಶಕ್ತಿ ನೆಗೆಟಿವ್ ಆಗಿ ಇಳಿತಾ ಇದೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಆ ಡೇ ಅದಕ್ಕೆ ಆಪೋಸಿಟ್ ಇಲ್ಲಿ ಮಾಡಿಬಿಟ್ಟು ಕೊಟ್ಟರೆ ಅವ್ರ ಕೈಗೆ ಅವ್ರ ಬಾಡೀಲಿ ಇರೋದೆಲ್ಲ ಅದೇ ಶೇಖರಣೆ ಮಾಡ್ಕೊಳುತ್ತೆ,
ಹ್ಞೂ ಸೊ ಅವರು ಅವ್ರ ಪಕ್ಕದಲ್ಲಿ ಮಲಗಬೇಕಾದ್ರೆ ಇಟ್ಕೊಂಡು ಮಲಗಬೇಕು ಅಷ್ಟೇ.
ಇಟ್ಕೊಬೇಕು. ಹಾಂ ಹೌದು, ಅವ್ರ ಮನೇಲಿ ಅವ್ರ ಪಕ್ಕದಲ್ಲಿ ಎಲ್ಲದಕ್ಕೂ ಕೊಟ್ಟಿರ್ತೀವಿ. ಅದು ಇಕ್ಕೊಂಡಾಗ ಏನಾಗುತ್ತೆ, ಎಲ್ಲೆಲ್ಲಿ ಇರ್ತವೆ ಎಲ್ಲ ಅದರೊಳಗೆ ಬಂದು ಸೇರ್ಕೊಳುತ್ತೆ.
ಹ್ಞೂ ಹ್ಞೂ ಸೊ ಇದು ಲೋಡ್ ಮಾಡ್ಕೊತದೆ.
ಇದು ಲೋಡ್ ಮಾಡ್ಕೊಳುತ್ತೆ.
ಹ್ಞೂ
ಲೋಡ್ ಮಾಡ್ಕೊಂಡಾಗ ಅದನ್ನು ತಗೊಂಡಾಗ ಏನು ಮಾಡಬೇಕು ಮಾಡ್ತೀವಿ.
ಸೊ ಫೈನಲ್ ಇದನ್ನು 41 ದಿವಸ, 48 ದಿವಸ ಇಲ್ಲ 21 ದಿವಸ.
ಹಾಂ, 21 ದಿವಸ ಒಬ್ಬರು ಆಗುತ್ತೆ, ಇಲ್ಲಿ 21 ದಿವಸ ಆಗುತ್ತೆ, 48 ದಿವಸ ಆಗುತ್ತೆ, ಈ ಥರ.
ಹ್ಞೂ ಹ್ಞೂ
ಇಲ್ಲ 11 ದಿವಸನೂ ಆಗುತ್ತೆ ಒಬ್ಬೊಬ್ರಿಗೆ ಕಮ್ಮಿ ಇದ್ದಾಗ.
ಸೊ ಅವೆಲ್ಲ ನೀವು ತೊಗೊಂಡು ಬಂದು ಆಮೇಲೆ ಅದನ್ನು ಏನು ಬೇಕೋ ಮಾಡ್ಕೊಂತೀರ. ಆಮೇಲೆ ಇಲ್ಲಿ ಸೇಫ್ಟಿ ಮಾಡ್ತಾರೆ ಈ ಮನೆಗೆ.
ಅದು ನಮ್ಮ ಇರ್ತದೆ ಎಲ್ಲ. ಹೌದು, ಇದು ಅಮ್ಮನ ಕಾಲ ಹತ್ರಕ್ಕೆ ಹೋಗ್ತದೆ.
ಬೈ ಚಾನ್ಸ್ ಇದು ಅಷ್ಟೆಲ್ಲ ಮಾಡೋಕ್ಕಾಗದೆ ಮಿಡ್ಲಲ್ಲಿ ಏನಾದರೂ ಬಿದ್ದು ಒಡೆದೋಗ್ಬಿಟ್ರೆ
ಒಡೆದೋದ್ರೆ ಬೇರೆ ಮತ್ತೆ ಮಾಡ್ಕೊಡ್ಬೇಕು ನಾವು.
ಇದು ವೇಸ್ಟ್ ಒಡೆದೋಗಿದ್ರೆ ಮತ್ತೆ ಹೊಸದು ಕೊಡಬೇಕಾಗ್ತದೆ
ಹಾಂ, ಅದು ವೇಸ್ಟ್ ಆಗುತ್ತೆ, ಹೊಸದು ಕೊಡ್ಬೇಕು. ಹೌದು, ಅದು ತುಂಬ ತಿರ್ಗಾ ಮತ್ತೆ ಅಷ್ಟೇ ನಾವೇನು ಖರ್ಚು ಮಾಡಿತ್ತು ಅಷ್ಟೇ ಖರ್ಚು ಮಾಡ್ಬೇಕು ತಿರ್ಗಾ ಮತ್ತೆ ಪೂಜೆಗೆ.
ತಿರ್ಗಾ.
ಅಮ್ಮನ ಕರೆದು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಈ ಥರ ಈ ಥರ ಆಗಿದೆ ಅಮ್ಮ, ಒಂದು ಸ್ವಲ್ಪ ಮಾಡ್ಕೊಂಡು ಅಂದರೆ ಅದು ಏನಕ್ಕೆ ಒಡೆದೋಗುತ್ತೆ ಅಂದರೆ ಆ ನೆಗೆಟಿವ್ ಅದನ್ನು ಒಡೆದಾಕ್ಸುತ್ತೆ.
ಓಕೆ. ಹ್ಞೂ. ಹಾಂ, ಅದು ಡಿಸ್ಟರ್ಬ್ ಆಗ್ತಾಯಿದೆ ನನಗೆ ಅಂತ ಅದನ್ನು ಡ್ಯಾಮೇಜ್ ಮಾಡಿಸುತ್ತೆ.
ಹಾಂ, ಬೀಳಿಸುತ್ತೆ. ಇಲ್ಲ ಬೆಕ್ಕೋ ಇಲ್ಲ ಅವ್ರ ಮನೆ ಸಾಕಿರೋ ನಾಯಿಗಳು ಅವು ಬೀಳಿಸ್ಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ.
ಇವ್ರು ಹುಷಾರಾಗಿ ಇಟ್ಕೊಂಡು ಮಾಡಿದ್ರೆ 100% ಕೆಲಸ.
ಹಾಂ, ಸ್ವಲ್ಪ ಏನು ಮಾಡಿದ್ರೆ ಬಿದ್ದು ಹೊಡೆದೋಗುತ್ತೆ.
ಯಾಮಾರಿದ್ರೆ ಹೋಯ್ತು.
ತುಂಬ ಚೆನ್ನಾಗೈತೆ ಇದು. ಸೊ
ಒಂದೊಂದು ಒಂದೊಂದು ಒಬ್ಬೊಬ್ಬರದ್ದು ಒಂದೊಂದು ಥರ ಪ್ರಾಬ್ಲಮ್ ಇರುತ್ತೆ, ಅದ್ರ ತಕ್ಕನಂಗೆ ಮಾಡಿದ್ರೇ ರಿಸಲ್ಟ್ ಇಲ್ಲಿ.
ಹ್ಞೂ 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 ಸೂಪರ್. ಸೊ ವೀಕ್ಷಕರೇ, ಇದು ಒಂದು ರೀತಿ ಯಾಕಂದರೆ ಇದಕ್ಕೆ ಮೊದಲು ಒಂದು ಫೋಟೋ ನಾನು ತೋರಿಸಿದ್ದೀನಿ. ಅದರಲ್ಲಿ ಗಂಡನೇ ಹೆಂಡ್ತಿಗೆ ಯಾವೆಲ್ಲ ಒಂದಷ್ಟು ಪ್ರಯೋಗಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಭಸ್ಮಗಳು, ಚಿತಾಭಸ್ಮನೂ ಇತ್ತು, ಮೂಲಿಕೆ ಭಸ್ಮನೂ ಇತ್ತು, ಬೇರೆ ಬೇರೆ ಥರದ್ದು. ಅಂದರೆ ಅವರು ಊಟದಲ್ಲೇ ಅವ್ರಿಗೆ ಡ್ಯಾಮೇಜ್ ಮಾಡಿ ಅವರನ್ನು ಪರ್ಮನೆಂಟಾಗಿ ಎದ್ದೇಳೋಕ್ಕಾಗಬಾರ್ದು, ಫುಲ್ ಮಲಗಿಸ್ಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಪ್ರಯೋಗ ಮಾಡ್ತಾಯಿದ್ರು. ಸೊ ಅದರದ್ದು ಕೆಲವೊಂದಷ್ಟು ಫೋಟೋಸು ಮತ್ತು ಅವ್ರಿಗೆ ಯಾವ ಥರ ಆಗಿತ್ತು ಅನುಭವಗಳು, ನರಗಳು ಹಿಡ್ಕೊಳೋದು, ಕೀಲಿಗಳು ಹಿಡ್ಕೊಳ್ಳೋದು, ಇವೆಲ್ಲನೂ ಅವುಗಳನ್ನ naveen ಅವ್ರ ಜೊತೆ ಮಾತಾಡಿದಾಗ ಸೊ ಇದು ಈ ಥರದ್ದು ಅಂತ ಅವರು ಕನ್ಫರ್ಮ್ ಮಾಡಿಕೊಂಡು ಅದಕ್ಕೆ ಒಂದು ಪರಿಹಾರ ಮಾಡಿದ್ದಾರೆ. ಅದಾದಮೇಲೆ ಒಂದು ಕುಡುಕೆ ತೋರಿಸಿದ್ರು. ಸೊ ಆ ಒಂದು ಕುಡುಕೆ ಆ ವ್ಯಕ್ತಿಗಳಿಗೆ ಕೊಟ್ಟು ಅದನ್ನು ಅವರಲ್ಲಿ ಎಂಥದ್ದೇ ಒಂದು ನೆಗೆಟಿವ್ ಇದ್ದರೂ ಅದು ಎಳ್ಕೊಳ್ಳುತ್ತೆ. ಅದಾದಮೇಲೆ ನಾವು ಅದಕ್ಕೆ ಏನು ಮಾಡಬೇಕು, ನಾವು ಅದಕ್ಕೊಂದು ಬೇರೆ ದಾರಿ ತೋರಿಸ್ತೀವಿ ಅಂತೇಳಿ ಹೇಳಿದ್ದಾರೆ. ಸೊ ಇದು ಹಾಂ
ಇನ್ನೊಂದು ಸರ್, ಅದರಲ್ಲಿ ಇವಾಗ ನೀವೇನು ಫೋಟೋ ಹಾಕಿದ್ರಲ್ಲ ವೀಕ್ಷಕರು, ಯಾವುದನ್ನು ಅದನ್ನು ನಾನು ಹೇಳಿರೋ ಥರ ಯೂಸ್ ಮಾಡಬಾರ್ದು, ಮುಟ್ಬಾರ್ದು.
ಹ್ಞೂ
ಏನಾರ ಪ್ರಾಬ್ಲಮ್ ಆದರೆ ನಮ್ಮ ಜವಾಬ್ದಾರಿ ಅಲ್ಲ.
ಹಿಂಗೇನಾನ ಯಾರಿಗಾನ ಕಾಣಿಸಿದ್ರೆ
ಯಾರು ಹೋಗ್ಬಿಟ್ಟು, ಹೌದು ಇವಾಗ ಅದ್ರಲ್ಲಿ ಒಂದು ಮಾತು ಹೇಳಿದ್ದೀನಿ ನಾನು, ಆ ಭಸ್ಮದಲ್ಲಿ ಕಾಣಿಸುತ್ತೆ, ಅದು ಯಾವ ಭಸ್ಮ ಅಂತ ಹೇಳ್ಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ತಿರ್ಗಾ ಇವ್ರೇನಾರು ಹೋಗ್ಬಿಟ್ಟು ಅದು ಮುಟ್ಟಿ ಏನಾರು ಹೆಚ್ಚು ಕಮ್ಮಿ ಆದರೆ ಇದರಲ್ಲಿ ಚಾನಲ್ ಆಗಲಿ ನಾವಾದರೆ ಯಾವುದೇ ಜವಾಬ್ದಾರಿ ಅಲ್ಲ.
ಸೊ ಸೇಫ್ಟಿ ಇರಬೇಕು, ಡೈರೆಕ್ಟು ಕೈಯಲ್ಲಿ ಮುಟ್ಟಂಗಿಲ್ಲ.
ಹಾಂ, ಏನು ತೋರಿಸ್ತೀವಿ ಅದೆಲ್ಲ ಏನು ತೋರಿಸ್ತೀವಿ ಅದು ಇಲ್ಲಿ ಜಾಸ್ತಿ ಜನ ನೋಡೋದು ಎಲ್ಲ ಕಲ್ತಿರೋರೆ ನಮ್ಮ ವೀಡಿಯೋಸು.
ಹ್ಞೂ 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 ಬೈ ಚಾನ್ಸ್ ಗೊತ್ತಿಲ್ಲದ್ರೆ ಮುಟ್ಟಿ
ಗೊತ್ತಿಲ್ದಲೆ ಹೋಗ್ಬಿಟ್ಟು ಇವ್ರು ತೋರಿಸ್ಬಿಟ್ಟಿದ್ದಾರೆ ಇದು ಹಿಂಗೆ ಆಗುತ್ತೆ ಅನ್ನೋದು ಜಾಸ್ತಿ ತಲೆ ಓಡಿಸ್ತಾರೆ.
ಹ್ಞೂ ಅವರೇ ಹುಡ್ಕಕ್ಕೆ ನೋಡ್ತಾರೆ.
ಹಾಂ, ಹುಡ್ಕಕ್ಕೆ ಹೋದಾಗ ಅಲ್ಲಿ ಹೋಗಿ ನೀವ್ರೇನ ಕೈ ಇಕ್ಕಿ ಏನಾರು ಹೆಚ್ಚು ಕಮ್ಮಿ ಆದರೆ ಇಲ್ಲಿ ನಮ್ಮ ಚಾನಲ್ ಆಗಲಿ ನಮ್ಮದಾಗಲಿ ಯಾರೂ ಜವಾಬ್ದಾರಿ ಅಲ್ಲ.
ಹ್ಞೂ ಹ್ಞೂ ಸೊ ಇದೊಂದು ಯಾಕಂದರೆ ಎಚ್ಚರಿಕೆ ವಿಚಾರ.
ಎಚ್ಚರಿಕೆ.
ಬೈ ಚಾನ್ಸ್ ಮಿಸ್ ಆಗಿ ಕೂಡ ಇಂಥವು ಕಾಣಿಸಿದಾಗ ಡೈರೆಕ್ಟ್ ಕೈಯಲ್ಲಿ ಮುಟ್ಟೋದು ಬೇಡ. ಅದಕ್ಕೆ ಸಂಬಂಧಪಟ್ಟಂಥ ಯಾರಿಗಾದರೂ ಒಬ್ರಿಗೆ ಗುರುಗಳನ್ನ ಟಚ್ ಮಾಡಿ ಈ ಥರ ಐತೆ ಅಂತ ಒಂದು ಫೋಟೋ ಹೊಡೆದು ಕಳಿಸಿ, ಆ ಫೋಟೋದಲ್ಲೇ ಇದು ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದರೆ ಆ ಥರದ್ದು ತುಂಬ ಕೇಸ್ಗಳು ನೋಡಿರೋದ್ರಿಂದ ಅದ್ರದ್ದು ಸ್ವಲ್ಪ ನೋಡೋ ಫಸ್ಟ್ಗೆ ಇದು ಈ ಥರದ್ದು ಅಂತ ಪತ್ತೆ ಮಾಡೋ ಶಕ್ತಿ ಇರುತ್ತೆ ಅವ್ರಿಗೆ, ಜ್ಞಾನ ಇರುತ್ತೆ. ಹಾಗಾಗಿ ಆಮೇಲೆ ಅವ್ರಿಗೆ ಏನು ಬೇಕು, ಯಾವ ಥರ ಅದನ್ನು ಕ್ಲಿಯರ್ ಮಾಡ್ಕೊಬೇಕು, ಹೇಗೆ ಅದನ್ನು ರಕ್ಷಣೆ ತೊಗೊಂಡು ಮುಟ್ಟಬೇಕು, ಸೊ ಈ ವಿಚಾರಗಳ ಬಗ್ಗೆ ಅವರು ಐಡಿಯಾಗಳು ಕೊಡ್ತಾರೆ. ಸೊ ಇದನ್ನು ಬಳಸ್ಕೊಳ್ಳಿ. ಯಾರಿಗಾದರೂ ಈ ಥರ ತೊಂದರೆ ಆಗಿದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿ. ಸ್ಪೆಷಲಿ ಆ ಕುಡಿಕೆ ತುಂಬ ಚೆನ್ನಾಗಿ ಅದ್ರ ಬಗ್ಗೆ ಮಾತಾಡಿದ್ರು naveen ಅವರು. ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಆ ಕುಡಿಕೆ.
ಇನ್ನು ಮುಂದೆ ಇದೆ ಇನ್ನೊಂದು, ಅದನ್ನು ಹೇಳ್ತೀನಿ.
ಈ ಥರದ್ದು ಇನ್ನೂ ಬೇರೆ ವಿಚಾರಗಳನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.